ಲಕ್ಷ್ಮಿ ಇಲ್ಲೇ ಹೋಗ್ತಾ ಇದ್ದಾಳೆ. ನಾನು ಮುಖ್ಯವಾಗಿ ಇವಳಿಗೆ ತೋರಿಸ್ಬೇಕು ಅಂತಾನೆ ಬಂದೆ. ಇವಳು ಎಲ್ಗೋ ಹೋಗ್ತಾ ಇರಂಗ್ ಕಾಣ್ತಾಳೆ. ಎಲ್ಲಿಗೆ ಹೋಗ್ತಾಳೆ ಅಂತ ನೋಡ್ಕೊಂಡು ಹಲ್ಲಾಸಿನೇ ಹೋಗ್ಬೇಕು. ಓ, ಅಂಗಡಿಗೆ ಹೋಗ್ತಿರಂಗಿದ್ದಾಳೆ ಲಸ್ಮಕ್ಕ. ನಾನು ಹೋಗ್ತೀನಿ, ಸುಮ್ಮನೆ ಅಂಗಡಿಗೆ ಏನೋ ತಗಮಕ್ ಬಂದೆ ಅಂತಾನ. ಅವಾಗ ನೋಡಿ ಆ ಬಾಯ್ ಮ್ಯಾಗ ಬೆಳ್ಳಿಕ್ಕಬೇಕು. ನನ್ ಸೀರೆ, ನನ್ನ ಒಡವೆ ಎಲ್ಲ ನೋಡಿ. ಅಯ್ಯೋ, ಆ ಅಂಗಡಿ ತಾಗೆ ಕಿವುಡಜ್ಜಿ ನಿಂತಿರಂಗೈತೆ. ಅಯ್ಯಯ್ಯೋ, ಆ ಕಿವುಡಜ್ಜಿ ತಾಗ ಹೆಂಗಪ್ಪ ಹೋಗೋದು? ಇರ್ಲಿ ಬಿಡು, ಕಿವುಡಜ್ಜಿಗೆ ಒಂದ್ ಸ್ವಲ್ಪ ಚಮಕ್ ಕೊಡೋಣ. ನಾನು ಅಲ್ಲಿಗೆ ಹೋದ್ರೆ ಆ ಕಿವುಡಜ್ಜಿ ನನ್ನ ಗುರ್ತಿಡಿಯಲ್ಲ ಅನ್ಸುತ್ತೆ. ನೋಡೋಣ ಅದಲ್ಲಿ ಏನ್ ಹೇಳುತ್ತೆ ಕಿವುಡಜ್ಜಿ ಅಂತಾನ. ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಏ ಎಲ್ಲಲ್ಲ ನಿಮ್ಮಪ್ಪ ಅಮ್ಮ ಇಲ್ವಲ್ಲ, ನೀನ ಇದೆಯಲ್ಲ ಅಂಗಡಿಗೆ? ನಿನಗೆ ಬರುತ್ತೇನಲ್ಲ ವ್ಯಾಪಾರ ಮಾಡಕ್ಕೆ? ಏ ಹುಡ್ಗ. ಹ್ಞೂ ಕಣಜ್ಜಿ, ಬರುತ್ತೆ, ನನಗೂ ಗೊತ್ತೈತೆ. ಏನ್ ಬೇಕು ಹೇಳು, ಎಲ್ಲ ರೇಟನ್ನು ತಿಳ್ಕೊಂಡಿದೀನಿ ನಮ್ಮ ಅಪ್ಪ ಇಂತಾಗೆ. ಏನ್ ಬೇಕು ನಿನಗೆ? ಸುಮ್ನೆ ನೋಡ್ಕೆ ಮತ್ ಬಿಟ್ಟೋಗ್ಯವನ ನಿಮ್ಮ ಅಪ್ಪಯ್ಯ. ನಿನಗ್ ಬರಲ್ವೇನು ವ್ಯಾಪಾರ ಮಾಡಕ್ಕೆ? ಅಯ್ಯ ಹುಡ್ಗ, ಈ ಸ್ಕೂಲ್ ಸ್ಕೂಲ್ಗೆ ಹೋಗ್ತೀಯ? ತಿಳ್ಕೊಬೇಕಪ್ಪ ರೇಟು ಪಾಟುನ. ವ್ಯಾಪಾರ ಮಾಡೋದ ಕಲಿಬೇಕು. ನಿಮ್ಮ ಅಪ್ಪಯ್ಯ ಅಂಗಡಿ ಇಕ್ಕವನಂದ್ರೆ ನೀನು ಅಂಗಡಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾತು ಬರಲ್ಲ ಅಂತ ಹೇಳ್ತಿಲ್ಲಲ್ಲ ಹುಡ್ಗ, ಎಲ್ಲನ ತಿಳ್ಕ. ಹಂಗ ಅಂಗಡಿಗೆ ಬಂದರೆ ಹಂಗೆ ಹೋಗ್ತಾರೆ. ನಿಮ್ಮ ಅಪ್ಪ ಎಲ್ಗೋದ ಸುತ್ತರಿಯಕ್ಕೆ ಹೋಗ್ತಾನ ಅವನು. ಅಂಗಡಿ ತಗೋ ಚೆನ್ನಾಗಿತ್ತಿರಲ್ಲ ನಿಮ್ಮ ಅಮ್ಮ ಇನ್ನು ನಿನ್ನು ಬಿಟ್ಟು. ನಿನಗೆ ನೋಡಿದ್ರೆ ಯಾತಂದ್ರೆ ಯಾತೂ ತಿಳಿಯಲ್ಲ. ಏ ಸಿದ್ಧ, ಏನು ಏನು ಬೈತೈತಿ ಕಿವಡಜ್ಜಿ ಯಾಕಲ್ಲ? ನೋಡಕ, ವ್ಯಾಪಾರ ನನಗೂ ಗೊತ್ತೈತೆ, ರೇಟ್ ಎಲ್ಲಾನು ಏನ್ ಬೇಕು ಅಂತ ಕೇಳಿದ್ರೆ ನಿನ್ಗೆ ಯಾತು ಬರಲ್ವೇ ಅಂತ ಬೈತೈತೆ ಅವಜ್ಜಿ. ನಮ್ಮಪ್ಪ ಎಲ್ಲ ಸುತ್ತರಿಯಕ್ ಹೋಗೈತಿ ಅಂತಾನ. ನಮ್ಮಪ್ಪ ಇಲ್ಲೇ ನೀರ್ ಕಡಿಕ್ ಹೋಗ್ ಬರ್ತೀನಿ, ಇಲ್ಲಿ ಇರು ಹಂಗ್ ಬರೋವರೆಗೂ ಅಂತ ಹೇಳೋಗೈತಿ. ಈ ಅಜ್ಜಿ ಬೈತೈತಿ, ವ್ಯಾಪಾರ ಮಾಡಕ್ ಕಲ್ತ್ಕ ಅಂತಾನ. ನನಗೂ ಗೊತ್ತೈತಿ ಅಂತ ಹೇಳಿರು ಆ ಅಜ್ಜಿ ಗೊತ್ತಿಲ್ಲ ಅಂತ ತಿಳ್ಕೊಳೈತಿ. ಹೋಗ್ಲಿ ಬಿಡು, ಆ ಅಜ್ಜಿಗೆ ಕಿವಿ ಕೇಳಿಸಲ್ವಲ್ಲ, ಅಕ್ಕೆ ಹಂಗ ಬೈತೈತೆ. ಇದು ಟೀ ಪುಡಿ ಐದೇವೇನಪ್ಪ ಸಣ್ಣವು? ಲಸ್ಮಕ್ಕ, ಯಾರ್ಯಾದು ನಿನ್ನಿಂದ ಬಂದ್ ನಿಂತಿರೋರು? ನನ್ನಿಂದ ಯಾರು ಬಂದೇವ್ರಪ್ಪ? ನೋಡ್ ಲಸ್ಮಕ್ಕ, ಯಾರೋ ಅಕ್ಕ ಬಂದೈತ್ ನೋಡಲ್ಲಿ. ಲೇ ಸಾಕಮ್ಮಿದ್ದಂಗಿದ್ದಾಳೆ. ಸಾಕಮ್ಮ, ನೀನೇನೆ? ಯಾಕೆ ಲಸ್ಮಕ್ಕ ಹಂಗೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ಯಾ? ಏನ್ ಆಶ್ಚರ್ಯ ಆಗ್ತೈತಾ? ನಾನೇ ಕಣೆ ಲಸ್ಮಕ್ಕ. ನೀನ್ ಕರಿತಿದ್ದಲ್ಲ ಕಳ್ ಸಾಕಿ, ಸೊಟ್ಮೂತಿ ಸಾಕಿ, ಆ ಸಾಕಿ ಈ ಸಾಕಿ ಅಂತನ, ಅದೇ ಸಾಕಮ್ಮನೆ. ಈಗ ನಿನ್ ಮುಂದೆ ಸಾವ್ಕಾರ್ ಸಾಕಮ್ಮನಾಗ್ ಬಂದಿದ್ದೀನಿ ಕಣೆ, ನೋಡು. ಹೌದೇನೆ ಸಾಕಮ್ಮ? ಇದೇನೇ ಇದು ನಿನ್ ವೇಷ? ನಿನ್ ಗುರ್ತೇ ಸಿಕ್ತಿಲ್ವಲ್ಲೇ, ಹಂಗಾಗ್ಬಿಟ್ಟಿದ್ಯಾ ಒಂದ್ ಎರಡ್ ದಿವ್ಸದಾಗೇನೆ. ಅಲ್ಲ, ನಾನಂತೂ ಹೆರಿಗೆ ಆದಾಗಿಂದ ನಿನ್ ಮಕ ನೋಡಿರ್ಲಿಲ್ಲ, ಇವತ್ತೇ ನೋಡ್ತಾ ಇರೋದು. ಅಂತದ್ರಾಗೆ ಇದೇನೇ ಇದು, ಇಷ್ಟು ಬೇಗ ಇಷ್ಟು ಬದಲಾವಣೆ ಹೆಂಗೆ ಇದು? ಏನಾರ ಬಾಡಿಗೆ ಗಿಡಿಗೆ ತಗೊಂಬಂದಿದ್ಯಾ ಹೆಂಗೆ ಸೀರೆ ಸರ ಎಲ್ಲನ? ಎಲ್ಗನ ಮದ್ವಿ ಪದಿಗೆ ಹೊಲ್ಟಿದ್ಯಾ ಯಾರ್ದಾನ ನಿಮ್ ಸಂಬಂಧಿಕರ ಮದ್ವಿಗೆ? ಬಾಡ್ಗಿಗ? ಬಾಡ್ಗಿಗೆ ಯಾಕೆ ತಾಂಬರ್ಲಿ? ಸ್ವಂತಕ್ಕೆ ತಂದಿದ್ದೀನಿ ಕಣೆ, ರೇಷ್ಮೆ ಸೀರೆ, ಕಾಸಿನ ಸರ ಎಲ್ಲನ, ಇದೆಲ್ಲ ನಂದೇನೆ.
ಲಸ್ಮಕ್ಕ, ಲಸ್ಮಕ್ಕ, ಯಾರೇ ಇದು? ಏ, ನಾನೊಂದಿಟ್ಟು ಮಾತಾಡಿಸ್ತೀನಿ, ಹಿಂದಕ್ಕೆ ಬಾರೆ ಲಸ್ಮಕ್ಕ, ನೀ ಒಬ್ಳೇ ಮಾತಾಡಿಸ್ತಾ ಇದೀಯಮ್ಮ. ಹಾ, ಮಾತಾಡ್ಸೋಗಿ ತಾಯಿ, ನಿನ್ ಯಾರು ಬೇಡ ಅಂದಿಲ್ಲ. ಹಾ, ಬಾ, ಮಾತಾಡ್ಸ್ ಬಾ. ಈಗ ಕಿವುಡಜ್ಜಿ ಏನ್ ಹೇಳುತ್ತೋ ಏನೋ. <laughs> ಅಯ್ಯಯ್ಯೋ, ಅಲ್ವೇ, ಯಾರೇ ನೀನು? ಹಾ? ಅಲ್ಲ, ಅದೇ ನಮ್ಮೂರಾಗೆ ಜಾತ್ರೆ ಪಾತ್ರೆ ಆದಾಗ್ಲೂ ಗಣೇಶ ಪಣೇಶ ಕುಂಡಿಸ್ದಾಗ್ಲೂ ಅವಾಗ ಕುಣಿಯಕ್ಕೆ ಕರೆಸ್ತಾರೆ ಟೌನ್ನಾಗ್ಲನ್ನ ಯಾರನ್ನಾದ್ರೂ ಹೆಂಗಸ್ರನ್ನ. ಹಾ, ನಮ್ಮೂರಿನ ಗಂಡಸು ಸೆನಕಿಲ್ಲ, ಸರಿ ಇಲ್ಲ, ಬಾಯ್ ತೆರ್ಕಂಡೇ ನೋಡಕ್ಕೆ ಅಂತ ಹೇಳಿ ನಿಮ್ಮಂತರ್ನ ಕಾಡಿಸ್ತಾವೆ. ಕರ್ಸಿ ಜೊಲ್ ಸುರ್ಸ್ಕೊಂಡು ಬಾಯ್ ಬಿಡ್ಕಂಡೇ ನೋಡ್ತಾವೆ. ಹಾ, ನೀನ್ ಇವಾಗ ಬಂದಿದ್ಯಾ ಕುಣಿಯಕ್ಕೆ? ಯಾರ್ ಕರ್ಸಿರೆ ಇವಾಗ? ಈಗ ನಮ್ಮೂರಾಗ ಜಾತ್ರೆನೂ ಇಲ್ಲ, ಗಣೇಶನ ಆಲೆ ಬಿಟ್ಟಿದ್ದಾತು. ಹಾ, ಇವಾಗ ಬಂದಿದ್ಯಾ ಕುಣಿಯಕ್ಕೆ? ಅಯ್ಯೋ ದೇವ್ರೆ, ಇದೇನಿದು? ಈ ತಿಮ್ಮಜ್ಜಿ ಹೊಗಳುತ್ತೆ ಅಂದ್ರೆ ನನ್ನ ಜಾತ್ರೆ ಪಾತ್ರೆ ಕುಣಿಯೋಳು ಅಂತ ಹೇಳ್ತೈತೆ. ನಾನ್ಯಾಕ್ ಕುಣಿಯನ? ಅಯ್ಯೋ, ನನ್ಗೇನ್ ಬಂದಿರೋದು ಅಂತ ಗೊತ್ತು. ಲೇ ಲಸ್ಮಕ್ಕ, ಹೇಳೆ ಈ ಕಿವಿಡ್ ತಿಮ್ಮಜ್ಜಿಗೆ ನಾನ್ ಸಾಕಮ್ಮ ಅಂತನ. ನಾನೇ ಕೇಳೋಣ? ಹಾ, ನಾನೇ ಕೇಳೋಣ. ಈಟತ್ತುನು ಆ ಕೊಚ್ಕೊಂತಿದ್ದೆ, ಸಾವ್ಕಾರ ಸಾಕಮ್ಮ, ಆ ಸಾಕಮ್ಮ, ಈ ಸಾಕಮ್ಮ ಅಂತಾನ. ಆ? <laughs> ಸರಿಯಾಗಿ ಹೇಳೈತಕ್ಕ. ಹಾ, ನೀನು ಒಂಥರ ಕುಣಿಯಲೇ ಇದ್ದಂಗಿದೀಯ. ಜಾತ್ರೆ ಕುಣಿಯೋದು ಪಣಿಯೋದು ಮಾಡ್ತಾರಲ್ಲ, ಹಂಗೆ ಕಾಣ್ತೀಯ ನೀನು. ಅಲ್ಲ, ಇವಾಗ ಏನು ಮದ್ವೆ ಇಲ್ಲ, ಎಂತದು ಇಲ್ಲ, ಎಲ್ಗೂ ಹೋಗಂಗಿಲ್ಲ, ಏನು ಇಲ್ಲ. ಈಗ ಹೊಸ ಸೀರೆ ಉಡ್ಕೊಂಡು ಸರ ಹಾಕೊಂಡು ಬಂದ್ ನಿಂತ್ಕೊಂಡಿದ್ಯಲ್ಲ, ನಿನಗೆ ಸರಿಯಾಗಿ ಹೇಳ್ತೈತಿ ಕಿವುಡಜ್ಜಿ. ಹಾ, <laughs> ಕಿವುಡಜ್ಜಿ ಮಾತು ಕೇಳಕ್ಕೆ ಒಂಥರ ಖುಷಿ ಆಗುತ್ತೆ ತಗ. ಹಾ, ಕುಣಿಯಕ್ ಬರೋರು ಮ್ಯಾಲ್ ಮಾತ್ರ ನಾ ಹಿಂಗೆ ಸೀರೆ ಉಡ್ಕೊಂಡ್ ಬಂದಿರ್ತಾರೆ. ಆಮೇಲೆ ಕುಣಿತಾ ಕುಣಿತಾ ಸೀರೆ ಪಾರೆ ಎಲ್ಲ ಬಿಚ್ಚಾಕ್ತಾರೆ. ಒಳಗೆ ಒಂದೇ ಒಂದು ಲಂಗ ಸಿಗಿಸ್ಕೊಂಡಿರ್ತಾರೆ. ಹಾ, ಪಾ ನಾಚಿಕೆ ಆಗಲ್ಲ ನಿಮಗೆ? ಹಂಗೆಲ್ಲ ನಾವು ಊರ್ಗುಳಗ್ ಹೋಗಿ ಹಿಂಗೆಲ್ಲ ತೈತಕ ತೈತಕ ಅಂತ ಹೇಳಿ ಕುಣಿದು ಸಂಪಾದನೆ ಮಾಡ್ಬೇಕು. ಹಾ, ಕೂಲಿನಾಲಿನ ಹೋಗಿ ಮಾಡಿ ದುಡ್ಕೊಂಡ್ ತಿಂಬದ್ ನೋಡ್ರಿ. ಹಾ, ಹಿಂಗೆಲ್ಲ ಕುಣಿಯೋದು ಚೆನ್ನಾಗಿರಲ್ಲ ಹೆಂಗಸ್ರು. ಹಾ, ಹೇಳತ್ತ ಅದೇನ್ ಕುಣಿಯೋದ್ ಕಲ್ತಿದ್ರು ಏನ್ ಕತ್ತಿ. ಏನ್ ಲಕ್ಷ್ಮೀಂದ್ರ ಅಕ್ಕ, ಕಿವುಡಿಗೆ ಅಜ್ಜಿ ಈ ತರ ಹೇಳ್ತಾ ಇದೆ, ಯಾರು ಸಾಕಮ್ಮ ತಾನೇ ಅದು? ಹ್ಞೂ ಕಣೆ ಬಾನು, ಸಾಕಮ್ಮನೆ. ಹಾ, ಏನೋ ಅವಳಿಗೇನೋ ನಿಧಿ ಪದಿ ಸಿಕ್ಕೈತಿ ಅಂತ ಮಾತಾಡ್ತಾರಲ್ಲ, ಸಿಕ್ಕಿದ್ರು ಸಿಕ್ಕಿರ್ಬೋದೇನೋ, ಅದಕ್ಕೇನೆ ಹಿಂಗ್ ಮೆರಿತಾ ಇದ್ದಾಳೆ. ಹೊಸ ಸೀರೆ ಸರ ಎಲ್ಲ ತಗೊಂಡು ಇಲ್ಲಿ ನಂತಾಗೆ ಕೊಚ್ಕೆಮಕ್ ಬಂದ್ಲು. ಈ ಕಿವುಡಜ್ಜಿ ಸರಿಯಾಗಿ ಅವಳಿಗೆ ಮಕ್ಕೆ ಮಂಗಳಾರತಿ ಎತ್ತುತ್ತೈತಿ, ಅದಕ್ಕೆ ನೋಡ್ತಾ ಇದ್ದೆ. ಹಾ. ಅಯ್ಯೋ ಕಿವುಡಜ್ಜಿ, ನಾನೇನೋ ಹೊಗಳುತ್ತೆ ಅಂತ ಹೇಳಿ ನಾನ್ ಬಂದ್ರೆ ಇಲ್ಲಿ ನೋಡಿದ್ರೆ ನನ್ ಮರ್ಯಾದೆ ಕಳೀತಾ ಇದ್ಯಾ. ನಾನ್ ಯಾಕೆ ಹಂಗ್ ಕುಡಿದ್ ಸಂಪಾದನೆ ಮಾಡ್ಲಿ? ಆ, ನನಗೆ ಕುಣಿಯೋಂತ ಅವಶ್ಯಕತೆನೂ ಇಲ್ಲ, ಕೂಲಿ ಹೋಗುವಂತ ಏನು ದರ್ದಿಲ್ಲ ಇವಾಗ. ನಾನು ಸಾವ್ಕಾರ ಸಾಕಮ್ಮ, ಈಗ ನಾನ್ ಯಾಕೆ ಕುಣಿದ್ ಸಂಪಾದನೆ ಮಾಡ್ಲಿ? ಆ, ನಾನು ಮರ್ಯಾದಸ್ತೀನಿ, ಸೀರೆ ಯಾಕೆ ಬಿಚ್ಚಾಕನ ನಾನು? ಅಯ್ಯೋ, ಏನ್ ಮಾಡೋಣಪ್ಪ ಈ ಕಿವುಡ್ದಿಮ್ಮಿನ? ಅಲ್ಲ, ಈ ತಿಮ್ಮಜ್ಜಿಗೆ ಕಿವಿ ಕೇಳಿಸಲ್ಲ ಅಂತ ಗೊತ್ತು, ಕಣ್ಣುನು ಕಾಣಿಸಲ್ವಾ? ಕಣ್ಬಿಟ್ಟು ನೋಡಕ್ಕಾಗಲ್ವೇ? ಮಕನಾದ್ರೂ ನೋಡಿ ಗುರ್ತಿಡಿಯಕ್ಕಾಗಲ್ಲೇ? ಅದ್ ಹೆಂಗೆ ಗುರ್ತಿಡಿತಾರೆ? ಆ ಸಾಕಮ್ಮ, ನನ್ಗೇನೆ ಒಂದ್ಸರ ಮೊದ್ಲು ಮೊದ್ಲು ಗುರ್ತಿಡಿಯಕ್ಕೆ ಆಗ್ಲಿಲ್ಲ, ಯಾರಪ್ಪ ನೀನು ಅಂತಾನ. ಯಾಕೆಂದ್ರೆ ನೀನು ಮೊದ್ಲೆಲ್ಲ ಹಿಂಗಿರ್ತಿರ್ಲಿಲ್ವಲ್ಲ. ಆ? ಮಾಮೂಲಿ ಒಂದ್ ಸೀರೆ ಉಡ್ಕೊಂಡು ಓಡಾಡ್ತಿದ್ದೆ. ಇದ್ಕಿದ್ದಂಗೆ ನೀನ್ ಹಿಂಗೆ ಸಾರ, ಓ ರೇಷ್ಮೆ ಸೀರೆ ಉಡ್ಕೊಂಬಂದ್ರೆ ಯಾರಿಗ್ ತಾನೇ ಗುರ್ತಿಡಿಯಕ್ಕಾಗುತ್ತೆ ಹೇಳು? ಆ? ಅದಕ್ಕೆ ಅವಜ್ಜಿ ಹಂಗೆ ಹೇಳ್ತೈತಿ ಬಿಡು.
<laughs> ಸಾಕಮ್ಮ, ಮತ್ತೆ ಇನ್ನೇನು ಹೇಳ್ತಾರೆ? ಮದ್ವೆ ಏನಾದ್ರೂ ಐತೆ ಅಂದ್ರೆ ಪರವಾಗಿಲ್ಲ ಅಪ್ಪ, ಸೀರೆ ಉಡ್ಕೊಂಡು ಸರ ಹಾಕೊಂಡ್ರೆ ಯಾರು ಏನು ಅನ್ನಲ್ಲ. ನೀನು ಏನು ಇಲ್ದೆ ಈ ತರ ಸರ ಹಾಕೊಂಡು ಆ ಸೀರೆ ಉಡ್ಕೊಂಡು ಡಂಗುರ ಸಾರಿದ್ರೆ ಹೆಂಗೆ ಹೇಳೋದು? ಸುಮ್ನೆ ಹೋಗು, ಮರ್ಯಾದೆ ಯಾಕೆ ತಕ್ಕೊಂತೀಯ? ಏನಾದ್ರೂ ಮೊದ್ಲು ನಿಮ್ದು ಮನೆ ಎಲ್ಲ ಸೋರುತ್ತಲ್ಲ, ಒಂದು ಹೊಸ ಮನೆಗೆ ಕಟ್ಟಿಸ್ಕೊ. ನಿಮ್ದು ನಿಧಿ ಸಿಕ್ಕಿದ್ರೆ, ದುಡ್ಡು ಜಾಸ್ತಿ ಇದ್ರೆ. ಈ ತರ ಎಲ್ಲ ಡಂಗುರ ಸಾರ್ಬೇಡ. ಲಸ್ಮಕ್ಕ, ಯಾವ್ದನ ಕೊಡೋ ಅಂತ ಮನೆ ಐತೇನಿ? ದೊಡ್ಡದಾಗಿರ್ಬೇಕು, ಈ ಊರಾಗೆ ಯಾರ್ದು ಇರಬಾರ್ದು. ಅಷ್ಟು ದೊಡ್ಡದು ಯಾರನ್ನ ಕೊಡ್ತಾರೆ ನೀ ಮನೇನ? ಆಗಳೇ ಅದೇ ನಾಲ್ಕಾಣಿ ನಾಗಪ್ಪ ದೊಡ್ಡ ಬಂಗ್ಲೆ ಕಟ್ಸ್ಬಿಟ್ಟು ಇಲ್ಲಿ ಏನೋ ಆಗ್ ಬಂದಿಲ್ಲ ಅಂತ ಹೇಳಿ ಅಲ್ಲೆಲ್ಲ ಬೇರೆ ಊರಾಗೆ ಟೌನಾಗೆಲ್ಲ ಮನೆ ಕಟ್ಕೊಂಡಿದಾರಲ್ಲ, ಆ ದೊಡ್ಡ ಮನೆನ ಹಂಗೆ ಬಿಟ್ಟಾರ, ಪಾಳ್ ಬಿದ್ದೈತಿ, ಅಲ್ಲಿ ಯಾರು ಬಾಡಿಗೆಗೂ ಬರಲ್ಲ. ನೋಡು, ಆ ಮನೆ ತಾಂತಿ ಏನು, ದುಡ್ಡೇನಾದ್ರೂ ಜಾಸ್ತಿ ಇದ್ರೆ ಆ ಮನೆ ತಗ. ಅವ್ರು ಮಾರ್ತೀವಿ ಅಂತ ಹೇಳವ್ರೆ. ಆದ್ರೆ ಏನ್ ಮಾಡೋದು, ನಮ್ಮೂರಾಗೆ ಯಾರು ಕೊಂಡ್ಕಮಕ್ ಮುಂದೆನೇ ಬರ್ಲಿಲ್ಲ. ಹೌದೇನು, ಆ ಮನೆ ಕೊಡ್ತಾರಂತ? ನನಗೆ ಗೊತ್ತಿರ್ಲಿಲ್ಲಮ್ಮ, ನಾನು ಕೊಡಲ್ವೇನೋ ಅಂತ ತಿಳ್ಕೊಂಡಿದ್ದೆ. ಇಲ್ದಿದ್ರೆ ಈಟತ್ತಿಗೆ ಮನೆ ತಕೊಂಡು ಆ ಮನೆಗೆ ಹೋಗಿರ್ತಿದ್ವಿ ನಾವು. ಲೇ ಅಮಣಿ, ನಾನು ಬೈತಾ ಇದ್ದೀನಿ, ಬೈದ್ರು ನೀನ್ ನಗ್ತೀಯಲ್ಲೇ. ನಾ ಸಿಕ್ಕೆಟ್ಟಾಳಮ್ಮ ನೀನು. ಇಂಥದೆಲ್ಲ ಕುಣಿಯೋದೆಲ್ಲ ಬಿಟ್ಟು ಬಿಡು. ನಮ್ಮೂರಿನ ಗಂಡಸರು ಮೊದ್ಲೇ ಸರಿ ಇಲ್ಲ. ಅಲ್ಲ, ಈಟ್ ಕಂಡ್ರೇನೇ ಬಿಡಲ್ಲ, ನೀನು ಹಿಂಗ್ ಸೀರೆ ಉಡ್ಕೊಂಬಂದು ಒಂದೊಂದೇ ಒಂದೊಂದೇ ಸೀರೆ ಬಿಚ್ಚಿ ಬಿಚ್ಚಿ ಹಾಕಿದ್ರೆ ಬಿಡ್ತಾವ ಗಂಡಸ್ರು ಮುಂಡೆವು? ಬಿಡಲ್ಲ, ಹೋಗು ಹೋಗು ಸುಮ್ಮನೆ. ಯೋ ಲಸ್ಮಕ್ಕ, ಆ ಕಿವಿಡಜ್ಜಿಗೆ ಹೇಳೆ, ನಾನು ಕುಣಿಯೋಳಲ್ಲ, ಸಾಕಮ್ಮ ಇವಳು ಅಂತನ ಯೋಳೆ. ಏ ತಿಮ್ಮಜ್ಜಿ, ಅದು ಕುಣಿಯಕ್ ಬಂದಿರೋರಲ್ಲ, ಹತ್ರಕ್ ಹೋಗಿ ನೋಡು, ಯಾರು ಅಂತ ಗೊತ್ತಾಗುತ್ತೆ. ಹೋಗು, ಇನ್ನೊಂದಿಟ್ಟು ಹತ್ರಕ್ ಹೋಗು. ಹತ್ರಕ್ ಹೋಗ್ಬೇಕಾ? ಯಾರೇ ನಮ್ಮೂರ ಇವಳು? ಅಯ್ಯೋ ರಾಮ, ಗುರ್ತೇ ಸಿಕ್ತಿಲ್ವಲ್ಲ, ಯಾವಳ ಇವಳು? ಹತ್ರಕ್ ಹೋಗಿ ನೋಡು, ನಿನ್ಗೆ ಗೊತ್ತಾಗುತ್ತೆ ಯಾರು ಅಂತಾನ. ತಿಮ್ಮಜ್ಜಿ, ಗೊತ್ತಾಯ್ತಾ ನಾನು ಯಾರು ಅಂತ ಹೇಳು ನೋಡೋಣ. ಓ, ಗೊತ್ತಾತ್ ಗೊತ್ತಾತು, ಇವಾಗ ಗೊತ್ತಾತು ನನಗೆ. ಓ ಸಾಕ್ಮತಿ ಸಾಕಿ, ಇದೇನೇ ಇದು ನಿನ್ ವೇಷ? ಎಲ್ ಕತ್ಕೊಂಬಂದೆ ಈ ಸರಾನು, ಈ ರೇಷ್ಮೆ ಸೀರೆನು? ಅಯ್ಯೋ ರಾಮ, ಈಟತ್ತು ನನಗೆ ಗುರ್ತೇ ಸಿಗ್ಲಿಲ್ವಲ್ಲೇ, ನಾನ್ ಯಾವ ಕುಣಿಯಕ್ ಬಂದೇವೇನೋ ನಮ್ಮೂರ್ಗೆ ಅಂತ ತಿಳ್ಕೊಂಡಿದ್ದಿ. ಹೋಗಿ ಎಲ್ ಕತ್ಕೊಂಬಂದ ಅಲ್ಲಿಗೆನೆ ಕೊಟ್ಟು ಬರೋಗು ಅವ್ರಿಗೇನೆ. ಆಮೇಲೆ ಏನಾದ್ರೂ ಅವ್ರಿಗೆ ಗೊತ್ತಾದ್ರೆ ಏನೂ ಇಲ್ಲ, ನಿನ್ನ ಎಳ್ಕೊಂಡೋಗಿ ಪೊಲೀಸ್ನವ್ರಿಗೆ ಇಟ್ಕೊಡ್ತಾರೆ ನೋಡು. ಹೋಗು ಹೋಗು. ಅಯ್ಯೋ ದೇವ್ರಿ, ಇದೇನಪ್ಪ ಇದು? ಈ ಕಿವಿಡಜ್ಜಿ ನನ್ನೇ ಕಳ್ಳಿ ಮಾಡ್ತೈತೆ, ನಾನೇ ಕದ್ಕೊಂಬರನ ಸೀರೆನು ಸರನು ಎಲ್ಲ ನಂದೇನಿ. ಏ ಲಸ್ಮಕ್ಕ, ಆ ಕಿವಿಡ್ದಿಮ್ಮಿಗೆ ಏಳೆ ಒಂದಿಟ್ಟು ನೋಡಿ ಲಸ್ಮಕ್ಕ, ಈ ಸಾಕಿನ ಯಾರ್ದೋ ಸೀರೆ ಯಾರ್ದೋ ಸರ ಕದ್ಕೊಂಬಂದು ಹಾಕೊಂಡು ಇಲ್ಲಿ ಡಂಗುರ ಹೊಡಿತಾ ಇದ್ದಾಳೆ, ನನಗೆ ಗುರ್ತೇ ಸಿಗಲಿಲ್ಲ. ಕಳ್ತನ ಮಾಡಬೇಡ ಅಂತ ನಾನು ಅವತ್ತೇ ಹೇಳಿದೀನಿ. ನೋಡು, ಇನ್ನ ಕಳ್ ಕೆಲಸ ಬಿಟ್ಟಿಲ್ಲ ಅವಳು. ಸಾಸಿ ಬಂದೇಳು, ಘನವಾಗಿ ಮೂರೊತ್ತುನು ಮಾಡಿಕ್ತಾಳೆ, ಕೂಲಿ ಕರ್ಕೊಂಡು ಹೋಗ್ತಾಳೆ. ಘನವಾದಂಗೆ ಉಂಬಕ್ಕಿಕ್ತಾಳೆ. ಅಂತದ್ರಾಗೆ ಇವಳು ಕದ್ದು ಎಲ್ಲ ಸೀರೆ ಒಡವೆ ಎಲ್ಲ ಹಾಕೊಂಬಂದು ಇಲ್ಲಿ ನಮಗೆ ತೋರಿಸ್ತಾ ಇದ್ದಾಳಲ್ಲಿ. ಅಯ್ಯೋ ರಾಮ, ಯಾರ್ದೋ ಏನು. ಲೇ ಸಾಕಮ್ಮ, ನೋಡಲ್ಲಿ ಕಿವಿಡಜ್ಜಿ ಕದ್ಕೊಂಡ್ ಬಂದಿದ್ಯಾ ಅಂತ ಹೇಳ್ತಾ ಐತೆ. ಈ ಕಿವಿಡಜ್ಜಿ ನಿನ್ನ ಹಿಡ್ಕೊಂಡ್ ಬಾರ್ಸಕ್ಕೂ ಮುಂಚೆ ಸುಮ್ನೆ ಇಲ್ಲಿಂದ ಹೋಗ್ಬಿಡು. ಸುಮ್ನೆ ಇಲ್ಲಿ ನಿಂತ್ಕೊಂಡು ಕೊಚ್ಕೆಮಕ್ ಹೋಗ್ಬೇಡ. ಆಮೇಲೆ ಈ ಕಿವಿಡಜ್ಜಿ ಏನು ಇಲ್ಲ, ಸಿಟ್ಟು ಬಂದ್ರೆ ನಿನಗೆ ಗೊತ್ತಲ್ಲ ಕಿವಿಡಜ್ಜಿ ಹೆಂಗೆ ಅಂತಾನ, ಒದ್ದಸ್ಕಮಕ್ ಹೋಗ್ಬೇಡ, ಹೋಗು ಮಂತಕ್ ಹೋಗು. ಮೊದ್ಲು ಅವನ್ನೆಲ್ಲ ಬಿಚ್ಚಾಕ್ ಹೋಗ್, ಹೋಗಿ ಮೊದ್ಲು ಒಂದ್ಯಾ ಮನೆ ನೋಡ್ಕೆ ಹೋಗು. ಆ ಅಯ್ಯಯ್ಯೋ, ಅದು ಸರಿನೇ. ಈ ಕಿವುಡಜ್ಜಿ ಇನ್ನೊಂದ್ ಸ್ವಲ್ಪ ನಾನು ಇಲ್ಲೇ ನಿಂತಿದ್ರೆ ಕಳ್ತನ ಮಾಡ್ತೀಯ ಅಂತ ನನ್ನೇ ಜುಟ್ಟು ಬಗ್ಸಿ ಹೊಡೆದ್ರು ಹೊಡೆದ್ಲೆ. ಮೊದ್ಲು ಹೋಗ್ತೀನಪ್ಪ ಇಲ್ಲಿಂದನ. ಅಯ್ಯಯ್ಯಪ್ಪ. <laughs> ಕಿವುಡಜ್ಜಿ ಸರಿ ಹೇಗೆ ಮಾಡ್ತೆ ಈ ಸಾಕಿಗೆ. ಏ ಸಿದ್ಧ, ನಿಮ್ಮ ಅಪ್ಪ ಬರಂಗ್ ಕಾಣಲ್ಲಪ್ಪ. ಜೀರಿಗೆ ಇದ್ರೆ ಕೊಡಪ್ಪ, ತಗೊಂಡೋಗ್ಬೇಕು. ಜೀರಿಗೆ ಇಲ್ಲ ಅಂತ ಬಂದೆ ನಾನು. ಈ ಸಾಕ ಬಂದಿದ್ಕೆ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡಂಗಾತು. ನಮ್ಮ ಪಾಪ ಬೇರೆ ಮನಿಕೊಂಡಿದ್ದೆ, ಎದ್ದೇವನೋ ಏನೋ, ಹೋಗ್ಬೇಕು ಜಲ್ದು. ಜೀರಿಗೆ ಕೊಡಪ್ಪ. ಸರಿ ಆಯ್ತು, ಇರಕ್ಕ ಕೊಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.